ನಮಸ್ತೆ ಬಂಧುಗಳೇ, ಬಾಸ್ಗೆ ನಮಸ್ಕಾರ ಮಾಡ್ಕೊಂಡು ತಾಯಿ ಆಶೀರ್ವಾದ ತಗೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹೊರಗಡೆ ಬರೋ ಅಷ್ಟರಲ್ಲಿ ನಮ್ಮ ವಾದ್ಯದವ್ರು ಬಂದಿದ್ರು. ನಮ್ಮ ದೇವ್ರ ಸಂಪ್ರದಾಯ ಏನಪ್ಪಾ ಅಂದರೆ, ಎಲ್ಲಾದರೂ ಹೊರಗಡೆ ದೇವಸ್ಥಾನಗಳಿಗೆ ಹೋಗ್ಬೇಕು ಅಂದರೆ ನಮ್ಮೂರಲ್ಲಿ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳಿಗೂ ತೆಂಗಿನಕಾಯಿ ಹಾಕೊಂಡು ಹಾಗೆ ಕರ್ಪೂರ ಹಚ್ಕೊಂಬರೋ ಸಂಪ್ರದಾಯ ಇದೆ. ಹಾಗೆ ನಮ್ಮೂರು ಹೆಬ್ಬಾಗ್ಲಿಗೂ ಕೂಡ ಕರ್ಪೂರ ಹಚ್ಕೊಂಬರುತ್ತೆ. ತುಂಬ ಜನ ನಮ್ಮ ವಿಡಿಯೋಗೆ ಕಮೆಂಟ್ ಮಾಡ್ತಾ ಇದ್ರಿ, ಹಾಗೆ ನನಗೆ ಪರ್ಸ್ನಲಿ ಮೆಸೇಜಸ್ ಕೂಡ ಮಾಡಿದ್ರಿ ಯೂಟ್ಯೂಬ್ ಬ್ಲಾಕ್ ಮಾಡಿ ಅಂತ. ಹಾಗಾಗಿ ನಮ್ಮದೊಂದು ಚಿಕ್ಕ ಪ್ರಯತ್ನ. ಶಿವನ್ಗೆ ತುಂಬ ಇಷ್ಟವಾದ ಪತ್ರೆ ಅಂದರೆ ಅದು ಬಿಲ್ವ ಪತ್ರೆ ಅಂತಲೇ ಹೇಳ್ಬೋದು. ಹಾಗೆ ಹೋಗೋ ಗಾಡಿ ಚೆನ್ನಾಗಿರ್ಬೇಕು ಅಂತ ಗಾಡಿಗೂ ಕೂಡ ಆಶೀರ್ವಾದ ಮಾಡಿ ದೇವ್ರನ್ನ ಗಾಡಿ ಮೇಲೆ ಕೂರಿಸಿದ್ವಿ. ಇವತ್ತು ದೇವರು ಎಲ್ಲಿ ಹೋಗ್ತಿದೆ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಗಾಡಿ ಹೊರಡ್ತು. ನನಗೂ ಸ್ವಲ್ಪ ಕೆಲಸ ಇತ್ತು, ಕೆಲಸ ಮುಗಿಸೋ ಹೊರಟೆ. ಹೋಗೋ ಅಷ್ಟರಲ್ಲಿ ನನಗೆ ಕಾಣಿಸಿದ್ದು ನಮ್ಮ ಜೀವನದಿ. ನೀರು ಎಲ್ಲರಿಗೂ ತುಂಬ ಮುಖ್ಯ, ಹಾಗಾಗಿ ನೀರನ್ನ ಇತಿಮಿತಿಯಿಂದ ಬಳಸಿ ಅಂತ ಹೇಳ್ತಾ ನಾನು ಹೋಗೋ ಅಷ್ಟರಲ್ಲಿ ಎಲ್ಲರೂ ಬಂದಿದ್ದರು. ಬಂದು ತಿಂಡಿಗೆ ರೆಡಿ ಮಾಡ್ತಾ ಇದ್ರು. ತುಂಬ ಲೇಟ್ ಆಯ್ತಲ್ಲ ಅಂತ ನಾನು ಹೊರಟೆ. ಹಾಗೆ ಹೋಗಿದ್ದಂಗೆ ಆವಾಗಲೇ ದೇವ್ರನ್ನ ಶುಚಿಗೊಳಿಸ್ತಾ ಇದ್ರು. ಹಾಗೆ ಇವರೆಲ್ಲ ನಮ್ಮ ದೇವ್ರ ಭಕ್ತರು, ಎಲ್ಲ ಬಟ್ಟೆಗಳನ್ನು ಕೂಡ ಶುಚಿಗೊಳಿಸ್ತಾ ಇದ್ರು. ಯಾಕಪ್ಪ ಅಂದರೆ ನಾಡಿದ್ದು ನಮ್ಮ ದೇವ್ರದ್ದು ಜಾತ್ರೆ ಇರೋದ್ರಿಂದ ಎಲ್ಲ ಬಟ್ಟೆನೂ ಕೂಡ ಶುಚಿಗೊಳಿಸ್ತಾ ಇದ್ರು. ಇವರೆಲ್ಲ ಬಂದಿರೋದು ಅವ್ರ ಕಷ್ಟಗಳನ್ನ ಬಗೆಹರಿಸಿರೋದ್ರಿಂದ. ಹಾಗೆ ನಮ್ಮದು ದೇವ್ರದ್ದು ಪೂಜೆ ಐಟಮು ಮತ್ತು ಪೂಜೆ ಸಾಮಾನೆಲ್ಲ ಇದ್ದ ಎಲ್ಲ ತೊಳ್ಕೊಂಡು ಮೇಲ್ಗಡೆ ದೇವರು ಹೊರಟೋಗ್ಬಿಡ್ತು. ಹಾಗೆ ಕೂಡ ನಾನು ಹೋಗೋಣ ಅಂತ ರೆಡಿ ಆದೆ. ಇಲ್ಲಿ ಬಂದ್ಬಿಟ್ಟು ನದಿ ದಡಿಯಲ್ಲೇ ಒಳ್ಳೆ ಶಿವನ ದೇವಸ್ಥಾನ ಚೆನ್ನಾಗಿದೆ. ಹಾಗೆ ನಾನು ಹೋದೆ, ದೇವರೆಲ್ಲ ರೆಡಿ ಮಾಡ್ತಾ ಇದ್ರು. ರೆಡಿ ಮಾಡಿ ಮುಗೀತಲ್ಲ ಅಷ್ಟರಲ್ಲಿ ಪೂಜೆಗೆ ಸ್ಟಾರ್ಟ್ ಮಾಡಿಕೊಂಡೆ. ಅಲ್ಲೇ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಶಿವಲಿಂಗನ ತುಂಬ ಚೆನ್ನಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಅವ್ರ ಕುಟುಂಬದವರೆಲ್ಲ ಹೋಮದ ಪೂಜೆಗೆ ಹಚ್ಚಿ ಪೂಜೆಗೆ ಕೂತ್ಕೋತಾ ಇದ್ದಾರೆ. ನಮ್ಮ ಗುರುಗಳು ಹಾಗೆ ಹೋಮ ಪೂಜೆನ ಸ್ಟಾರ್ಟ್ ಮಾಡಿದರು. ಅಲ್ಲಿ ಅವರು ಪೂಜೆ ಮಾಡಿಸಿರ್ತಕ್ಕಂಥದ್ದು ಅವ್ರ ಫ್ಯಾಮಿಲಿಗೆ ಹಾಗೂ ಅವ್ರ ಕುಟುಂಬದವ್ರಿಗೆ ಒಳ್ಳೆಯದಾಗಲಿ ಅಂತ, ಆ ದೇವರು ಅವ್ರ ಕುಟುಂಬದವ್ರಿಗೆ ಆರೋಗ್ಯ ಐಶ್ವರ್ಯ ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಮ್ಮ ಗುರುಗಳು ಪೂಜೆನ ಸ್ಟಾರ್ಟ್ ಮಾಡಿದರು. ಫೈನಲಿ ಪೂಜೆ ಎಲ್ಲ ಮುಗೀತು. ಪೂಜೆ ಆದಮೇಲೆ ಅಲ್ಲೇ ಇರ್ತಕ್ಕಂಥ ಈಶ್ವರ ಲಿಂಗಕ್ಕೆ ಭಕ್ತಿಯಿಂದ ಬೇಡಿದಾಗ ಭಗವಂತ ಪ್ರಸಾದ ಕೊಟ್ಟರು. ಪ್ರಸಾದನ ತಗೊಂಡು ದೇವ್ರನ್ನ ಹೊರಗಡೆ ತೊಗೊಂಬಂದೆ. ಹೊರಗಡೆ ಬರೋ ಅಲ್ಲೇ ಇರ್ತಕ್ಕಂಥ ಬಾಸು ದೇವ್ರನ್ನ ಬಾರಿಸಿ ಅಲ್ಲಿಂದ ಹೊರಟೋಗ್ಬಿಟ್ರು.
ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಸಂಜೆ ಆಗಿತ್ತು. ದೇವ್ರನ್ನ ಗಾಡಿ ಮೇಲೆ ಇಟ್ಕೊಂಡು ಹೊರಟ್ವಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀವಿ.